Shreebalam ಸಕಲಸುರನುತಾಂ ಸರ್ವಸಂಪತ್ಪ್ರದಾತ್ರೀಂ ತಾಂ ವಂದೇ ಜಗತಾಂ ಧಾತ್ರೀಂ ಸೃಷ್ಟಿಸ್ಥಿತಿಲಯೇಶ್ವರಿ. ಭಗವತಿಯ ಪಾದಾರವಿಂದಗಳಲ್ಲಿ ನನ್ನ ಪ್ರಥಮ ನಮನಗಳನ್ನು ಸಲ್ಲಿಸ್ತಾ ತಮ್ಮೆಲ್ಲರಿಗೂ ನನ್ನ Shreebala ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತವನ್ನು ಹೇಳ್ತಾ ಇದ್ದೇನೆ. ನಾನು shwetabhat. ನನ್ನ ಹಿಂದಿನ ಎಲ್ಲ ವಿಡಿಯೋಗಳನ್ನು ನೋಡ್ತಾ ನನ್ನನ್ನು ತುಂಬ ಚೆನ್ನಾಗಿ ಪ್ರೋತ್ಸಾಹಿಸ್ತಾ ಇದ್ದೀರಿ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಹೀಗೇ ಇರಲಿ. ಹಾಗೆಯೇ ಒಂದಷ್ಟು ಜನ ನನ್ನನ್ನು ಕೇಳಿದ ಪ್ರಶ್ನೆ ಏನಂತಂದರೆ, ನೀರಿನಲ್ಲಿಯೇ ನಿಂತು ಸನ್ಯಾಸ ದೀಕ್ಷೆಯನ್ನು ತೆಗೆದುಕೊಳ್ಳುವಂತಹದ್ದು ಯಾಕೆ? ಬೇರೆ ಕಡೆಯಲ್ಲಿ ನಿಂತು ಸನ್ಯಾಸ ದೀಕ್ಷೆಯನ್ನು ಯಾಕೆ ತೆಗೆದುಕೊಳ್ಬಾರ್ದು? ಯಾಕೆ ನೀರೇ ಬೇಕು ಸನ್ಯಾಸ ದೀಕ್ಷೆಗೆ ಅನ್ನುವಂತಹ ಪ್ರಶ್ನೆಯನ್ನು ಕೇಳಿದ್ದಾರೆ. ಅದರ ಉತ್ತರಕ್ಕಾಗಿ ನಾನು ಇವತ್ತಿನ ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿಕೊಂಡ್ರೆ ಮುಂದಿನ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ಗಳು ನಿಮಗೆ ಬಹುಬೇಗ ಸಿಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಸನ್ಯಾಸತ್ವ ಅನ್ನುವಂತಹದ್ದು ಬಹಳ ಶ್ರೇಷ್ಠವಾಗಿರ್ತಕ್ಕಂತಹದ್ದು. ಒಬ್ಬ ಮನುಷ್ಯನಿಗೆ ಅದು ಪುನರ್ಜನ್ಮವನ್ನು ಕೊಡುತ್ತೆ ಅಂತ ಹೇಳ್ತಾರೆ. ಯತಿಗಳಾಗೋದಕ್ಕೆ, ಸನ್ಯಾಸತ್ವವನ್ನು ಸ್ವೀಕಾರ ಮಾಡೋದಕ್ಕೆ ಹೊರಟಂತಹವರು ಅವರು ತಾಯಿಯ ಗರ್ಭದಿಂದ ಹುಟ್ಟಿದಂತಹವರು, ಅಂದರೆ ಒಂದು ಯೋನಿಯಲ್ಲಿ ಜನಿಸಿ ಬಂದಂತಹವರಾಗಿರ್ತಾರೆ. ಹಾಗಾಗಿ ಅವರಿಗೆ ಸನ್ಯಾಸತ್ವದ ದೀಕ್ಷೆಯನ್ನು ಪಡೆದುಕೊಳ್ಳುವಂತಹ ಅಧಿಕಾರ ಬರೋದಿಲ್ಲ. ಅವರು ಈ ಪ್ರಪಂಚಕ್ಕೆ, ಈ ಎಲ್ಲ ರೀತಿಯಾದಂತಹ ಲೌಕಿಕ ವಿಚಾರಗಳಿಗೆ ಒಳಪಟ್ಟಂತಹವರಾಗಿರ್ತಾರೆ. ಅವರಿಗೆ ಎಲ್ಲವೂ ಕೂಡ ಸಂಬಂಧವಿರುತ್ತೆ. ಮನುಷ್ಯರ ಜೊತೆ ಸಂಬಂಧ ಇರುತ್ತೆ, ಪ್ರಕೃತಿಯ ಜೊತೆ ಸಂಬಂಧ ಇರುತ್ತೆ, ಭೂಮಿಯ ಮೇಲಿನ ಋಣ ಇರುತ್ತೆ, ಅವರು ತೀರಿಸಬೇಕಾದಂತಹ ಮಾಡಬೇಕಾದಂತಹ ಕರ್ತವ್ಯಗಳಿರುತ್ತೆ, ಅವರ ಜವಾಬ್ದಾರಿಗಳಿರುತ್ತೆ. ಇದನ್ನೆಲ್ಲ ಅವರು ಕಳೆದುಕೊಳ್ಬೇಕು. ಕಳೆದುಕೊಂಡು ತದನಂತರದಲ್ಲಿ ಅವರು ಸನ್ಯಾಸವನ್ನು ಸ್ವೀಕಾರ ಮಾಡಬೇಕಾದ್ರೆ ಅದಕ್ಕಾಗಿ ಹೇಳುವಂಥದ್ದು ಸರ್ವಸಂಗ ಪರಿತ್ಯಾಗಿಗಳು ಸನ್ಯಾಸಿಗಳು ಅಂತಂದ್ರೆ ಅಂತ. ಆ ಸರ್ವಸಂಗ ಪರಿತ್ಯಾಗವನ್ನು ಮಾಡಬೇಕಾದ್ರೆ ಅವರು ಈ ಜನ್ಮವನ್ನು ಕಳೆದುಕೊಳ್ಬೇಕು, ಮರುಜನ್ಮದ ಹುಟ್ಟಾಗಬೇಕು ಅಂತ ಆದರೆ ಅವರು, ಅಂದರೆ ಒಬ್ಬ ಮನುಷ್ಯ ಹುಟ್ಟಬೇಕು ಅಂತಂದರೆ ಅದು ತಾಯಿಯ ಗರ್ಭದಿಂದ ಹುಟ್ಟಿ ಬರಬೇಕು. ಬೇರೆ ಕಡೆ ಹುಟ್ಟುವುದಕ್ಕೆ ಅಲ್ಲಿ ಒಂದು ಆಪ್ಷನ್ ಇಲ್ಲ, ಬೇರೆ ಕಡೆ ಹುಟ್ಟಿ ಬರುವುದಕ್ಕೆ ಅಲ್ಲಿ ಅವಕಾಶಗಳಿಲ್ಲ. ಹಾಗಾಗಿ ಆ ಅವಕಾಶ ಅವರಿಗೆ ಎಲ್ಲಿ ಸಿಗತ್ತೆ ಅಂತಂದರೆ ಗಂಗಾಮಾತೆಯ ಒಡಲಲ್ಲಿ ಸಿಗತ್ತೆ. ಅಂದರೆ ಸಕಲ ಪಾಪಗಳನ್ನು ತೊಳೆಯುವಂತಹವಳು ಯಾರು ಅಂತ ಕೇಳಿದ್ರೆ ಅದು ಗಂಗಾಮಾತೆ ಮಾತ್ರ. ಆಕೆಗೆ ಮಾತ್ರ ಅಂತಹ ಶಕ್ತಿ ಇರುವಂತಹದ್ದು. ಯಜ್ಞ ಯಾಗಾದಿಗಳಿರಬಹುದು, ಯಾವುದೇ ದೇವರ ಆಚರಣೆಗಳಿರಬಹುದು, ಉಪಾಸನೆಗಳಿರಬಹುದು, ಜಪ ತಪ ಅನುಷ್ಠಾನಗಳಿರಬಹುದು. ಹಿಮಾಲಯದಲ್ಲಿ ಸಾವಿರಾರು ವರ್ಷಗಟ್ಟಲೆ ಅವರು ತಪಸ್ಸನ್ನು ಆಚರಿಸಿದರೂ ಕೂಡ ಅವರ ಪಾಪ ನಶಿಸಿ ಹೋಗೋದಿಲ್ಲ. ಪಾಪಕರ್ಮಗಳು ಹಾಗೇ ಉಳಿದುಕೊಳ್ಳುತ್ತೆ, ಪುಣ್ಯ ಸಂಚಯನವಾಗತ್ತೆ, ಪುಣ್ಯ ವೃದ್ಧಿ ಆಗತ್ತೆ. ಅವರು ತಪಸ್ಸನ್ನು ಆಚರಿಸೋದ್ರಿಂದ, ಅನುಷ್ಠಾನಗಳನ್ನು ಮಾಡೋದ್ರಿಂದ, ಯಜ್ಞ ಯಾಗಾದಿಗಳನ್ನು ಮಾಡೋದ್ರಿಂದ ಪುಣ್ಯ ಸಂಚಯನ ಆಗತ್ತೆ, ಪುಣ್ಯ ವೃದ್ಧಿ ಆಗತ್ತೆ. ಆದರೆ ಪಾಪಕರ್ಮಗಳು ನಶಿಸೋದಿಲ್ಲ. ಈ ಪಾಪಕರ್ಮಗಳನ್ನು ತೊಳೆದುಕೊಳ್ಳದೆ ಹಿಂದಿನ ಜನ್ಮದಲ್ಲಿಯೋ ಅಥವಾ ಯಾವತ್ತೋ ಯಾರಿಗೋ ಯಾವುದೋ ಕ್ಷಣದಲ್ಲಿ ಮಾಡಿದಂತಹ ಅನ್ಯಾಯಗಳನ್ನು, ಒಂದು ಪುಟ್ಟ ಇರುವೆಯನ್ನು ಕೊಂದರೂ ಕೂಡ ಅದು ಪಾಪ ಅಂತಲೇ ಉಲ್ಲೇಖವಾಗುವಂಥದ್ದು. ಈ ಎಲ್ಲ ಪಾಪಗಳನ್ನು ತೊಳೆದುಕೊಳ್ಬೇಕು ಅಂತಂದರೆ ಅದಕ್ಕೆ ಗಂಗೆಯೇ ಬೇಕು, ನೀರೇ ಆಗಬೇಕು. ಅದರ ಹೊರತು ಈ ಪ್ರಪಂಚದಲ್ಲಿ ಬೇರೆ ಯಾವುದೂ ಕೂಡ ಕಲ್ಮಶವನ್ನು ತೊಳೆಯೋದಿಲ್ಲ. ಹಾಗಾಗಿ ನೀರಿನಲ್ಲಿ ನಿಂತು ಆತ ತನ್ನ ಎಲ್ಲ ಒಂದು ವಿಚಾರಗಳನ್ನು, ಪೂರ್ವಾಶ್ರಮದ ಎಲ್ಲ ವಿಧಿ ವಿಧಾನಗಳನ್ನು, ತಾನು ಪಡೆದುಕೊಂಡು ಬಂದಂತಹ ಅಥವಾ ತಾನು ಮಾಡಿದಂತಹ ಪಾಪಗಳನ್ನು, ತಾನು ಹೊತ್ತುಕೊಂಡು ಬಂದಂತಹ ಕರ್ಮಗಳನ್ನು ಎಲ್ಲವನ್ನ ಕೂಡ ಅಲ್ಲಿ ತ್ಯಜಿಸ್ತಾನೆ. ಅಲ್ಲಿ ತ್ಯಜಿಸಿದರೆ ಮಾತ್ರ ಅದಕ್ಕೊಂದು ಬೆಲೆ. ಗಂಗಾಮಾತೆ ಎಲ್ಲವನ್ನ ತನ್ನೊಳಗೆ ಹೊತ್ತುಕೊಂಡು ಮುಂದೆ ಹೋಗ್ತಾಳೆ ಎಂಬಂತಹದ್ದಾಗಿ ಅದರ ಒಂದು ವಿಚಾರ ಬರುವಂತಹದ್ದು. ಅಂದರೆ ಅದು ಪುನರ್ಜನ್ಮ ಅನ್ನುವಂತಹದ್ದು ನೀರಿನಲ್ಲಿ ಆಗತ್ತೆ ಆ ಮನುಷ್ಯನಿಗೆ ಅನ್ನುವಂತಹದ್ದಾಗಿ ಅಲ್ಲಿ ಹೇಳಲಾಗತ್ತೆ. ಅವರು ನೀರಿನಲ್ಲಿ ನಿಂತು ತಮ್ಮ ಹಳೆಯ ಜನ್ಮದ ಎಲ್ಲ ವಿಚಾರಗಳನ್ನು, ಕರ್ಮಗಳನ್ನು, ಸಂಸ್ಕಾರಗಳನ್ನು, ಹಾಗೆಯೇ ತಾನು ಪಡೆದುಕೊಂಡು ಬಂದಂತಹ ಕರ್ಮಗಳನ್ನು ಎಲ್ಲವನ್ನ ಅವರು ಅಲ್ಲಿ ಬಿಟ್ಟಾಗ ಅವರು ಹೊಸ ಮನುಷ್ಯರಾಗ್ತಾರೆ. ಅದೇ ರೀತಿ ಅವರಿಗೆ ಅವರು ಅಲ್ಲಿ ಮುಳುಗೆದ್ದಾಗ ಅವರಿಗೆ ಹೊಸ ಜನ್ಮ ಅನ್ನುವಂತಹದ್ದು ಪ್ರಾಪ್ತವಾಗುತ್ತೆ. ಅವರು ಒಂದು ಯೋನಿಯಿಂದ ಹುಟ್ಟಿದಂತಹ ಮನುಷ್ಯನ ಬದಲಾಗಿ ಗಂಗೆಯಿಂದ ಉದ್ಭವಿಸಿದವರು ಎಂಬಂತಹದ್ದಾಗಿ ಅಲ್ಲಿ ಅವರ ಪುನರ್ಜನ್ಮ ಎಂಬಂತಹದ್ದು ಪ್ರಾಪ್ತವಾಗುತ್ತೆ. ಹಾಗಾಗಿ ಗಂಗೆಯಿಂದ ಜನಿಸಿ ಬಂದಂತಹವರಿಗೆ ಸನ್ಯಾಸದ ಅಧಿಕಾರ ಅಲ್ಲಿ ಸಿಗತ್ತೆ. ಒಬ್ಬ ಮನುಷ್ಯ ಯೋನಿಯಲ್ಲಿ ಜನಿಸಿದಂತಹವರಿಗೆ ಸನ್ಯಾಸದ ಅಧಿಕಾರ ಇಲ್ಲ, ಯಾಕಂದ್ರೆ ಅವರು ಸರ್ವಸಂಗ ಪರಿತ್ಯಾಗಿಗಳಾಗೋದಕ್ಕೆ ಸಾಧ್ಯವಾಗೋದಿಲ್ಲ. ಹಾಗಾಗಿ ಈ ಗಂಗೆಯಲ್ಲಿ ಸ್ನಾನವನ್ನ ಮಾಡುವಂತಹದ್ದು ನಮಗೆ, ಅಂದರೆ ಒಬ್ಬ ಸಾಧಾರಣ ಮನುಷ್ಯರಿಗೆ ಎಷ್ಟು ಮಹತ್ವವೋ ಅದಕ್ಕೆ 100 ಪಟ್ಟು ಮಹತ್ವವಿದೆ ಈ ಒಂದು ಸನ್ಯಾಸತ್ವದಲ್ಲಿ ಗಂಗೆಯಲ್ಲಿ ಮುಳುಗು ಹಾಕುವಂತಹದ್ದಕ್ಕೆ. ಹಾಗಾಗಿಯೇ ನಮ್ಮ ಪರಂಪರೆಯಲ್ಲಿ ಗಂಗೆಗೂ ಅಷ್ಟೇ ಸ್ಥಾನ ಇರುವಂತಹದ್ದು, ಗಂಗೆಯಿಂದ ಉದ್ಭವಿಸಿದಂತಹ ಯತಿವರ್ಯರಿಗೂ ಕೂಡ ಅಷ್ಟೇ ಒಂದು ಮಹತ್ವವಿರುವಂತಹದ್ದು. ಯಾವುದೇ ಯತಿವರ್ಯರಿರಲಿ, ಅವರು ಅದ್ವೈತಿಗಳಾಗಿರಲಿ ಅಥವಾ ಮಾಧ್ವರಾಗಿರಲಿ, ಶೈವರಾಗಿರಲಿ, ಅವರು ಅಷ್ಟು ಪವಿತ್ರರು ಅಥವಾ ಅವರು ಅಷ್ಟು ಶುದ್ಧರು, ಶುದ್ಧ ಮಾನಸರು ಅಂತ ಅನ್ನಿಸಿಕೊಳ್ಳೋದು ಎಲ್ಲಿ ಅಂತ ಕೇಳಿದ್ರೆ ಈ ಗಂಗೆಯಿಂದ ಉದ್ಭವವಾದಂತಹ ಒಂದು ವಿಚಾರದಲ್ಲಿ ಅವರು ಗಂಗೆಯಿಂದ ಎದ್ದು ಬಂದಂತಹವರು. ಹಾಗಾಗಿ ಅವರು ಎಲ್ಲವನ್ನ ಕಳೆದುಕೊಂಡು ಅಲ್ಲಿ ಪರಿಶುದ್ಧರಾಗಿ ಬರ್ತಾರೆ ಎಂಬಂತಹ ಒಂದು ಪುನರ್ಜನ್ಮದ ಕಲ್ಪನೆ ಇದೆಯಲ್ಲ, ಆ ಒಂದು ಕಲ್ಪನೆಯಿಂದಲೇ ಅವರು ಶುದ್ಧರು, ಅವರು ಪೂಜೆಗೆ ಯೋಗ್ಯರು ಎಂಬಂತಹದ್ದಾಗಿ ನಮ್ಮ ಧರ್ಮ ಹೇಳುತ್ತೆ. ಯತಿಗಳಾಗುವಂತಹವರು ಎಲ್ಲ ರೀತಿಯಲ್ಲೂ ಶುದ್ಧರಾಗಬೇಕಾದಂತಹ ಅನಿವಾರ್ಯತೆ ಇರೋದ್ರಿಂದ ಈ ಒಂದು ಕ್ರಮವನ್ನು ರೂಢಿಸಿಕೊಂಡು ಬರಲಾಗಿದೆ. ಹಾಗೆಯೇ ಇದನ್ನೇ ಶಾಸ್ತ್ರ ಕೂಡ ಹೇಳುತ್ತೆ ಅಂತ ಹೇಳ್ತಾ ಈ ಪ್ರಶ್ನೆಯನ್ನು ಕೇಳಿದಂತಹವರಿಗೆ ನಾನು ಉತ್ತರವನ್ನು ಕೊಟ್ಟಿದ್ದೇನೆ. ಇಷ್ಟು ಉತ್ತರ ಸಾಕಾಗಬಹುದು ಅಂತ ಭಾವಿಸ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ಒಂದು ಉತ್ತಮವಾದಂತಹ ವಿಚಾರಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.